ನಮಸ್ಕಾರ ರೀ ಭರ್ಜರಿ ಮಂದಿ, ಹೆಂಗದಿರಿ? ನಾನು ನಿಮ್ಮ Vishwa Sanchari. Welcome back to my channel. ನಾವಿವತ್ತು ಒಂದು ಸ್ಪೆಷಲ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಇದು ದಕ್ಷಿಣ ಶಿರಡಿ ಅಂತೇಳಿ ನಮ್ಮ ಬೆಂಗಳೂರಲ್ಲೇ ಪ್ರಖ್ಯಾತಿ ಪಡೆದಿರೋದು. ಇದು ಎಲ್ಲಿ ಬರುತ್ತೆ ಅಂತಂದರೆ ಮಾಕ್ಳಿ ಹತ್ರ ಬರುತ್ತೆ. ಮಾಕ್ಳಿ ಅಂದರೆ ನೀವು ಮೆಟ್ರೋಗಾದರೂ ಹೋಗ್ಬೋದು, ಇಲ್ಲಾಂದರೆ ಡೈರೆಕ್ಟು ಮೆಜೆಸ್ಟಿಕ್ಕಿಂದ ಬಸ್ ಬಸ್ಸಸ್ಸು ಸಿಗುತ್ತೆ. ಇಲ್ಲ ನಾವು ಮೆಟ್ರೋಗೆ ಹೋಗ್ತೀವಿ ಅಂತಂದರೆ ಮಾದಾವರ ಇಳ್ಕೊಂಡು ಅಲ್ಲಿಂದ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗಬೇಕು. ಬಟ್ ಪ್ಲೇಸ್ ಹೋದರೆ ಮಾತ್ರ ಶಾಂತವಾಗೈತೆ. ಅಂದರೆ ಹೇಗೆ ಅಂತಂದರೆ, ನಾವು ಹೋಗಿ ಒಂದೇನೋ ನಾವು ಈ ಬೇರೆ ಟೆಂಪಲ್ಗಳೆಲ್ಲ ಹೋಗ್ತೀವಿ ಅಂದ ತಕ್ಷಣ ಹೆಂಗಿರುತ್ತೆ, ಅಲ್ಲೆಲ್ಲ ತುಂಬ ಕ್ರೌಡ್ ಇರುತ್ತೆ, ಅಥವಾ ಏನೋ ಪ್ರೇಯರ್ ಮಾಡ್ಬೇಕಂತ ಅಂದ್ಕೊಳ್ತಿರ್ತೀವಿ ಆ ಟೈಮಲ್ಲಿ, ಆ ಸೌಂಡಲ್ಲಿ ಅದು ಇದು, ಸೊ ಏನೂ ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಆ ಥರ ಇಲ್ಲ, ತುಂಬ ಒಳಗಡೆ ಎಲ್ಲ ತುಂಬ ನೀಟಾಗಿ ಇದು ಮಾಡಿದ್ದಾರೆ. ಮತ್ತು ನಾನು ಒಳಗಡೆ ಪರ್ಮಿಷನ್ ತೊಗೊಂಡು ಇದು ಮಾಡಿಕೊಂಡೆ, ವಿಡಿಯೋ ಮಾಡಿದೆ. ಸೊ ಅವರು ಪರ್ಮಿಷನ್ ಎಲ್ಲ ಕೊಟ್ಟರು ಮಾಡೋಕ್ಕೆ. ನಿಮ್ಗೆ ಒಳಗಡೆದೆಲ್ಲ ನೀಟಾಗಿ ತೋರಿಸ್ಕೊಳ್ತೀನಿ. ಬಟ್ ಇಲ್ಲಿಂದ ಬ ನೀವೊಂದು ಸಂಡೇ ಎಲ್ಲ ಹೋಗ್ತೀನಿ ಅಂತಂದರೆ ಅಷ್ಟೊಂದು ರಶ್ ಇರೋಲ್ಲ. ವೀಕ್ ಡೇಸಲ್ಲಿ ಅಥವಾ ಈ ಗುರುವಾರ ಅದಕ್ಕೆ ಹೋಗ್ತೀವಿ ಅಂತಂದರೆ ಸಂಜೆ ಟೈಮಲ್ಲಿ ಹೆವಿ ರಶ್ ಇರುತ್ತೆ. ಸೊ ಇಲ್ಲಿ ಅದಕ್ಕೋಸ್ಕರ ಒಂದು ಸ್ಪೆಷಲ್ ಎಂಟ್ರಿನೂ ಇದೆ. ಸೊ ಸ್ಪೆಷಲ್ ಎಂಟ್ರಿಗಿಂತ ಬೆಸ್ಟು ನಾರ್ಮಲಾಗಿ ಹೋಗೋದೇ ಒಳ್ಳೆಯದು ಅಂತ ಅನಿಸುತ್ತೆ. ಹೊರಗಡೆಗೆಲ್ಲ ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ನೀಟಾಗಿದೆ. ಮತ್ತು ಇಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂತಂದರೆ, ದೊಡ್ಡ ಇದ್ರ ಹತ್ರ ಬಸವನಗುಡಿ ಹತ್ರ ಅಲ್ಲಿ ಕಡಲೆ ಇದು ನಡೆಯುತ್ತಲ್ಲ, ಸೇಮ್ ಇಲ್ಲೂ ಅದೇ ಥರ ಒಂದು ವರ್ಷದಲ್ಲಿ ಒಂದು ಟೈಮ್ ಮಾಡ್ತಾರಂತೆ. ಅದು ಜಾನ್ವರಿ ಏನೋ ಯಾವುದೋ ಇದೆ, ನಿಮ್ಮ ಡೇಟ್ ಹೇಳ್ತೀನಂತ ಮುಂದೆ, ಸಾರಿ ಜಾನ್ವರಿ ಡಿಸೆಂಬರ್ ಇದೆ ಮಂತ್ ಹೇಳ್ತೀನಂತ ನಿಮಗೆ. ಎವ್ರಿ ಇಯರ್ ಆಗುತ್ತೆ ಅಂತ ಇಲ್ಲಿ. ಬಟ್ ನಿಮಗೆ ಯಾವುದೇ ಥರದ್ದು ಇದಿಲ್ಲ. ಅಂದರೆ ಈ ಸಾಯಿಬಾಬನ ಭಕ್ತರೆಲ್ಲ ತುಂಬ ಜನ. ಸೊ ಅದರಲ್ಲಿ ನಾವು ಒಬ್ಬರು. ಹೆಂಗಂತಂದರೆ ಹೋದರೆ ಸಾಕು ಒಂಥರ ನೆಮ್ಮದಿ ಇರುತ್ತೆ ನಮಗೆ, ಯಾವುದಕ್ಕೂ ಕಿರಿಕಿರಿ ಇಲ್ಲ, ಗಾಡಿ ಪಾರ್ಕಿಂಗ್ ಅಂತಂದಿಲ್ಲ, ಅಥವಾ ಗಾಡಿ ಪಾರ್ಕಿಂಗ್ ಮಾಡೋಕೆ ಅಲ್ಲಿ ಇಲ್ಲಿ ಅನ್ನೋಂಗಿಲ್ಲ, ಏನೂ ಇಲ್ಲ. ಸೊ ಇಲ್ಲಿ ಕ್ರೌಡ್ ಇದ್ದಾಗ ಲಡ್ಡೂನು ಸಿಗುತ್ತೆ, ಮತ್ತು ದರ್ಶನ ಬೇಗ ಆಗಬೇಕು ಅಂದರೆ ಫಿಫ್ಟಿ ರುಪೀಸ್ ಅಷ್ಟೇ ಅದಕ್ಕೇನು. ಸೊ ಹಂಗೆ ನಾವು ಹೊರಟಿವಿ ಒಳಗಡೆ. ಒಂದು ಸಾಯಿಬಾಬನ ಮೂರ್ತಿ ಇದೆ ಇಲ್ಲಿ, ಹೆಂಗಿದೆ ನೋಡಿ. ಅಂದರೆ ಇನ್ನೂ ಈಗೀಗ ಡೆವಲಪ್ ಮಾಡ್ತಿದ್ದಾರೆ. ಮತ್ತು ಅಲ್ಲಿ ಇಲ್ಲೇನು ಅಂತಂದರೆ ಇವು ಮದುವೆ ಅದು ಇದು ಅಂತಂದೇಳಿ ಮಾಡ್ತಿರ್ತಾರಲ್ಲ, ಅವಾಗೆಲ್ಲ ಜಾತಕ ಅದೆಲ್ಲ ಕೇಳ್ತಾರಲ್ಲ, ಸೊ ಇಲ್ಲಿ ಅದೆಲ್ಲ ಮಾಡಿಕೊಡ್ತಾರಂತೆ. ಒಳಗಡೆ ಇದೆ ಅದೊಂದು ಈ ಸ್ವಾಮಿಗಳವರೇ ಹೇಳೋದದು. ಸೊ ಅವ್ರ ನಂಬರ್ ಬೇಕಾದ್ರೆ ಇದೆ, ನೀವು ಕಾಂಟ್ಯಾಕ್ಟ್ ಬೇಕಾದ್ರೆ ಮಾಡ್ಕೋಬೋದು. ಏನಾರು ಇದ್ದರೆ ಹೇಳಿಲ್ಲ ಬೇಕಾದ್ರೆ ನನ್ನ ನಂಬರ್ ನಿಮಗೆ ಶೇರ್ ಮಾಡ್ತೀನಂತೆ. ಬೆಂಗಳೂರಲ್ಲೇ ಇರೋದು, ಇದು ಏನು ದೂರ ಏನಿಲ್ಲ, ಯಾಕಂದರೆ ಸ್ವಲ್ಪ ಜನ ಹುಡುಕ್ತಿರ್ತಾರೆ ಅಥವಾ ಏನೋ ದೋಷ ಅದು ಇದು ಅಂತಂದೇಳಿ. ಸೊ ಆ ಥರ ಏನಾರು ಇದ್ದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಒಳಗಡೆ ಬಂದರೆ ಒಂಥರ ನೆಮ್ಮದಿ, ಪೀಸ್ ಅಂತಾರಲ್ಲ, ಸೊ ಬೆಸ್ಟ್ ಅಂದರೆ ಬೆಸ್ಟ್. ನನಗೆ ಹೆಚ್ಚು ಕಡಿಮೆ ನಾವು ಒಂದು ಒಂದು ಟೂ ಅವರ್ಸ್ ಕೂತ್ಕೊಂಡಿದ್ದೀನಿ, ಒಂಥರ ಶಾಂತವಾಗಿದೆ.
ಯಾವುದು ಕಿರಿಕಿರಿ ಅನ್ನೋಂಗಿಲ್ಲ. ಸೊ ನೀವು ಹೋದರೂ ಅಷ್ಟೇ ಒಂಥರ ತುಂಬ ಅಂದರೆ ತುಂಬ ಕೂಲಾಗಿರುತ್ತೆ, ಕಾಮಾಗಿರುತ್ತೆ, ಮನಸ್ಸಿಗೆ ಒಂಥರ ಏನೋ ಹಿತ ಅಂತಾರಲ್ಲ ಆ ಥರ ಇರುತ್ತೆ. ಸೊ ವಿಸಿಟ್ ಕೊಡೋದಾದ್ರೆ ಕೊಡಿ ಒಂದು ಸರಿ. ದಕ್ಷಿಣ ಶಿರಡಿ ಅಂತಲೇ ಇದು ಫೇಮಸ್ ಆಗಿರೋದು. ಅಲ್ಲಿ ದ ಶಿರಡಿಗೆ ಹೋಗೋಕ್ಕಾಗಿಲ್ಲ ಅಂದರೆ ಇಲ್ಲಿ ಹೋದರೂ ಅಷ್ಟೇ ಸ್ವಲ್ಪ ಅದು ಇದಾಗತ್ತೆ. ಇಲ್ಲಿ ಹರಕೆ ಬೇಕಾದ್ರೂ ಕಟ್ಕೋಬೋದು. ಅದು ಹೆಂಗೆ ಅಂತಂದರೆ ಇಲ್ಲಿ ಅಂದರೆ ಯಾವ್ಯಾವ ಹರಕೆಗೆ ಏನೇನು ಅಂತಂದು ಹೇಳಿದೆ, ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ತೊಗೊಂಡು ಒಂದು ಅಲ್ಲೊಂದು ಕ್ಲಾತ್ ಇದೆ, ತೋರಿಸ್ತೀನಿ ನಿಮಗೆ. ಆ ಕ್ಲಾತ್ ಒಳಗಡೆ ಕಟ್ಟಬೇಕು. ಸೊ ಕಟ್ಟಾದಮೇಲೆ ಅದನ್ನು ಒಂಬತ್ತು ದಿನದ ಒಳಗಡೆ ನಿಮ್ಮಲ್ಲಿ ತೋರಿಸಿದ್ನಲ್ಲ ಅದೆಲ್ಲ, ಆ ಒಂಬತ್ತು ದಿನದ ಒಳಗಡೆ ಅದರೊಳಗೆ ಏನೇನು ಇರುತ್ತೆ ಅಂದರೆ ಆ ಐಟಮ್ಸ್ ನಾವು ಯಾವುದ್ರ ಬಗ್ಗೆ ಹರಕೆ ಕಟ್ಕೊಂಡಿರ್ತೀವಲ್ಲ ಆ ಐಟಮ್ಸ್ನ ಹೋಗಿ ದೇವಸ್ಥಾನಕ್ಕೆ ಹೋಗಿ ಸಮರ್ಪಣೆ ಮಾಡಬೇಕು ಒಂಬತ್ತು ದಿನದ ಒಳಗಡೆ. ಸೊ ಅದಾದಮೇಲೆ ಈಡೇರುತ್ತೆ ಅಂತಂದೇಳಿ ತುಂಬ ಜನ ನಂಬ್ತಾರೆ. ಸೊ ನೋಡಿ ನಿಮಗೆ ಇದು ಮಾಡೋದು. ಮತ್ತು ಇಲ್ಲಿ ಸಾಯಿಬಾಬಾ ವ್ರತ ಮಾಡ್ತಾರಲ್ಲ ಆ ಥರ ಬುಕ್ಕೆಲ್ಲ ಸಿಗುತ್ತೆ, ಮತ್ತು ಸಾಯಿಬಾಬನ ಮೂರ್ತಿ ಎಲ್ಲ ಸಿಗುತ್ತೆ, ಮತ್ತು ಆ ವ್ರತ ಇದು ದೀಪ ಗೀಪ ಎಲ್ಲ ಹಚ್ಚೋಕ್ಕೆಲ್ಲ ಇಲ್ಲೇ ಸಿಗುತ್ತೆ. ನಾವೇನು ತರಬೇಕು ಅಥವಾ ಏನು ಅಂತ ಏನೇನಿಲ್ಲ. ಸೊ ಎಲ್ಲ ಎಲ್ಲನೂ ಇಲ್ಲೇ ಸಿಗುತ್ತೆ. ಸೊ ಬಂದು ದರ್ಶನ ಮಾಡ್ಕೊಂಡು ಹೋದ್ರೆ ಆಯಿತು, ಬೇರೆ ಏನೇನಿಲ್ಲ ಇಲ್ಲಿ. ಅಂದರೆ ದರ್ಶನಕ್ಕೂ ಅಷ್ಟೇ ತುಂಬ ರಶ್ಶು ಹಾಗೆ ಹೀಗೆ ಅಂತ. ಸೊ ಸ್ಪೆಷಲ್ ಡೇಸ್ಗೆಲ್ಲ ತುಂಬ ರಶ್ ಇರುತ್ತೆ, ನಾರ್ಮಲ್ ಡೇಸ್ಗೆಲ್ಲ ಆ ಥರ ಏನು ರಶ್ ಇರೋಲ್ಲ. ನಾವೆಲ್ಲ ಹೋಗಿದ್ದೆಲ್ಲ ನಾರ್ಮಲ್ ಡೇಸಲ್ಲೇ. ಸೊ ಒಂದು ನಾವು ಫಸ್ಟ್ ಟೈಮ್ ಹೋಗ್ತೀವಿ ಅಂತ ನೀವು ಎಲ್ಲೇ ಹೋಗಿ, ಬರೀ ಇದಂತಲ್ಲ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ ಫಸ್ಟ್ ಟೈಮ್ ಹೋಗ್ತೀವಿ ಅಂತಂದರೆ ಸ್ವಲ್ಪ ನಾರ್ಮಲ್ ಟೈಮ್ ನಾರ್ಮಲ್ ಡೇಸಲ್ಲಿ ಹೋಗೋದು ತುಂಬ ಒಳ್ಳೆಯದು. ನಾವು ಯಾಕಂದರೆ ಒಂದು ಒಂದು ದೇವಸ್ಥಾನದ ಏನೋ ಒಂದು ಇದು ಇರುತ್ತೆ ಅಂದರೆ ಹೋಗಿರ್ತೀವಿ ನಾವು. ಸೊ ಹಂಗಾಗಿ ಹೋಗೋದು ಒಳ್ಳೇದಂತ. ಮತ್ತು ಇಲ್ಲಿ ಸತ್ಯನಾರಾಯಣ ಪೂಜೆನೂ ಮಾಡ್ತಾರೆ. ಸತ್ಯನಾರಾಯಣ ಪೂಜೆ ಅಂತಂದರೆ ಅದು ನೀವು ಪ್ರೈವೇಟಾಗೂ ಮಾಡಿಸ್ಬೋದು, ಯಾಕಂದರೆ ಮನೇಲಿ ಮಾಡೋಕ್ಕಾಗಲ್ಲ ಅಂತೇಳಿ ಒಬ್ಬೊಬ್ರಿಗೆ ಏನೋ ಒಂದೊಂದು ಹರಕೆ ಅಥವಾ ಏನೋ ಇರುತ್ತೆ ಅಥವಾ ಏನೋ ಮಾಡೋಕ್ಕಾಗ್ತಿರಲಿಲ್ಲ. ಸೊ ಹಂಗಾಗಿ ಅವಾಗ ಪ್ರೈವೇಟು ಮಾಡ್ಬೋದು, ಮತ್ತು ಓವರಾಲ್ ಮಾಡ್ತಾರಲ್ಲ ಅದರಲ್ಲೂ ಮಾಡ್ಬೋದು. ಸೊ ಏನು ಡೇಸ್ ಅಂತಂದೇಳಿ ಅಲ್ಲೇ ನೋಡಿ. ಮತ್ತು ಹೆಂಗೆ ಅಂತಂದರೆ ನಾವು ಆಲ್ಮೋಸ್ಟ್ ಸತ್ಯನಾರಾಯಣ ಪೂಜೆ ಎಲ್ಲ ಮನೇಲಿ ಮಾಡಿಸ್ತೀವಿ. ನನಗೆ ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಂಗೆ ಗೊತ್ತಿರೋದು ದೇವಸ್ಥಾನದಲ್ಲಿ ಮಾಡಿಸ್ತಾರೆ ಅಂತಂದೇಳಿ. ನಂಗೆ ಅದು ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ. ನಾವೆಲ್ಲ ಮನೇಲೆ ಮಾಡಿಸ್ತಿದ್ವಿ. ಮನೇಲಿ ಮಾಡಿಸಿದ್ರೆ ಅಲ್ಲೇ ಬಂದು ಅಂದರೆ ಶ್ರೇಷ್ಠ ಅದು ಒಂಥರ ನೋಡಿದರೆ ಮನೇಲಿ. ಯಾಕೆಂದರೆ ಅದು ಸತ್ಯನಾರಾಯಣ ಪೂಜೆ ಅನ್ನೋದು ಹೆಂಗಂದರೆ ಮನೆಗೆ ಒಳ್ಳೇದಾಗಲಿ ಅಂತೇಳಿ ಮಾಡ್ತೀವಿ. ದೇವಸ್ಥಾನದಲ್ಲಿ ಅಂದರೆ ಸಮ್ ಟೈಮ್ ಇರುತ್ತೆ, ಆ ಟೈಮಲ್ಲಿ ಏನೋ ಮಾಡಿಸ್ಬೇಕು ಅಂತಂದೇಳಿ ಆ ಮಾಡ್ಸೋಕ್ಕಾಗಿಲ್ಲ ಅಂದರೆ ಬೇಕಾದ್ರೆ ಮಾಡಿಸ್ಬೋದು ಅಂತಂತ ಅನಿಸುತ್ತೆ. ಸೊ ನಿಮ್ಗೆ ಹೆಂಗೆ ಕಂಫರ್ಟ್ ಆಗುತ್ತೆ ಹಂಗೆ ಮಾಡಿ. ಮತ್ತು ಇನ್ನೊಂದು ಏನು ಅಂತಂದರೆ ಇಲ್ಲಿ ಏನು ಏ ಏನೋ ಸುಮ್ಮನೆ ಅಂದ್ಕೊಂಡು ಬರೋಕ್ಕೆ ಹೋಗ್ಬೇಡಿ. ಒಂದು ಒಂದು ಲೆಕ್ಕ ಒಂದು ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ರೆ ಅಷ್ಟೇ ಮನಸ್ಸಲ್ಲಿ ಒಂದು ನಂಬಿಕೆ ಇರಬೇಕು. ನಾವು ನಂಬಿಕೆ ಇಟ್ಟರೆ ಎಲ್ಲನೂ ಆಗೋದು. ಇಲ್ಲ ನಾನು ಸುಮ್ಮನೆ ಏನೋ ಅಂತಂದು ಅನ್ನೋದಿದ್ರೆ ಯಾವುದೂ ಆಗಲ್ಲ, ಅಥವಾ ಅದು ಹೋಗೋದು ವೇಸ್ಟ್ ಅಂತ ನನ್ನ ನನ್ನ ಅಭಿಪ್ರಾಯ. ಅದು ನಿಮಗೆ ಹರಕೆ ಕಟ್ಟೋದಂತ ಹೇಳಿದ್ನಲ್ಲ, ಸೊ ಹಿಂಗೆ ಅಲ್ಲಿ ಒಂದೊಂದು ಒಂದೊಂದು ಇದಕ್ಕೆ ಒಂದೊಂದು ಕ ಕಂಬ ಇದೆ. ಇದು ಆರೋಗ್ಯ ಕಂಬ ಅಂತೇಳಿ. ಆರೋಗ್ಯ ಅಂದರೆ ಇದು ಇದು ಏನಂದರೆ ನಮ್ಗೆ ಆರೋಗ್ಯ ರಿಲೇಟೆಡ್ ಏನಾರ ಇತ್ತು ಅಂತಂದರೆ, ಅಥವಾ ಮನೇಲಿ ಯಾರಿಗೂ ಹುಷಾರಿಲ್ಲ ಏನೋ ಇತ್ತು ಅಂದರೆ ಅಲ್ಲಿ ಆವಾಗ ಆವಾಗ ಕೆಳಗಡೆ ಹಳದಿ ಕಲರ್ ಇದೆಯಲ್ಲ, ಆ ಕ್ಲಾತ್ ಇದೆಯಲ್ಲ, ಅದು ಅಲ್ಲೇ ಸಿಗುತ್ತೆ. ಸೊ ಅದರೊಳಗೆ ಹನ್ನೊಂದು ರೂಪಾಯಿ ಹಾಕ್ಬಿಟ್ಟು ಕಟ್ಟಿ ಆ ಕಂಬಕ್ಕೆ ಕಟ್ಟಬೇಕು. ಯಾವುದಾದ್ರೂ ಅಷ್ಟೇ, ನೀವು ಹರಕೆ ಅಂದರೆ ಆರೋಗ್ಯ ಆಗಲಿ, ವಿದ್ಯಾಭ್ಯಾಸ ಆಗಲಿ, ಸೊ ಬೇರೆ ಬೇರೆ ಏನೇನು ಅಥವಾ ನಮ್ಮ ಅಲ್ಲಿ ಎಲ್ಲ ತುಂಬ ಇದೆ. ನಿಮಗೆ ಒಂದೊಂದೊಂದು ನಾನು ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀನಂತೆ ನಿಮಗೆ. ಸೊ ನೀವು ಏನಾದರೂ ಆ ಥರ ನಂಬಿಕೆ ಇಟ್ಕೊಂಡು ಬಂದು ಮಾಡಿದರೆ ಆಟೋಮೆಟಿಕ್ ಅದು ಏನು ಅಂತೀವಲ್ಲ, ನಮ್ಮ ಎಫರ್ಟು ನೈಂಟಿ ನೈನ್ ಪರ್ಸೆಂಟ್ ಇರಬೇಕು, ಒಂದು ಪರ್ಸೆಂಟು ದೇವ್ರದ್ದು ಇದ್ದೇ ಇರುತ್ತೆ. ಸೊ ನಮ್ಮ ಭಕ್ತಿ ಮೇಲೆ ಹೋಗುತ್ತೆ ಅದು. ನಾವು ಯಾವ ಥರ ಇದು ಮಾಡ್ತೀವಿ ಅಂದರೆ ಬೇಗ ಬಿಟ್ಟು ಯಾವುದೂ ಮಾಡಬೇಡಿ. ಯಾವುದೇ ಒಂದು ಕೆಲಸ ಆದರೂ ಅಷ್ಟೇ, ಬರೀ ಭಕ್ತಿ ಅಂತಲೇ ಅಷ್ಟೇ ಅಲ್ಲ. ಸೊ ನಾವೇನೋ ವರ್ಕ್ ಮಾಡ್ತಿರ್ತೀವಿ ಅಥವಾ ಹೊರಗಡೆ ಏನೋ ಮಾಡ್ತಿರ್ತೀವಿ, ಸೊ ಆ ಅದೊಂದು ನಂಬಿಕೆ ಇಟ್ಕೊಂಡು ಮಾಡಿ ಎಲ್ಲನೂ ಸಕ್ಸಸ್ ಆಗೇ ಆಗುತ್ತೆ. ಮತ್ತು ಏನಾದ್ರು ಸಾಲ ಬಾಧೆ ವ್ಯಾಪಾರದಲ್ಲಿ ಏನೋ ಕಿರಿಕಿರಿ ಇತ್ತು ಅಂತಂದರೆ ಸೊ ಈ ಕಂಬದಲ್ಲಿ ಕಟ್ಟಬೇಕು. ಮತ್ತು ನೀವು ಯಾವುದಕ್ಕೆ ತೊಗೊಂಡೋಗಿ ಏನೇ ಇದು ಮಾಡ್ಕೋಕೆ ಹೋಗಬೇಡಿ. ಒಂದು ಒಂದೊಂದು ಬೇರೆ ಬೇರೆ ಇದೆಯಲ್ಲ, ಅದಕ್ಕೆಲ್ಲ ಅಲ್ಲೇ ಕಟ್ಟಿ. ನಿಮ್ಗೇನಾದ್ರು ಆ ಥರ ಅನಿಸಿದರೆ ಓ ಒಳ್ಳೇದಾಗುತ್ತೆ. ಯಾಕಂದರೆ ದೇವ್ರ ನಂಬಿ ಕೆಟ್ಟವ್ರು ಯಾರೂ ಇಲ್ಲ. ಇನ್ನು ಏನು ಮನುಷ್ಯರು ನಂಬಬೇಕಾದ್ರೆ ಕೆಟ್ಟವ್ರು ತುಂಬ ಜನ ಇದ್ದಾರೆ. ಯಾಕಂದ್ರೆ ಮನುಷ್ಯರು ಮೋಸ ಮಾಡ್ಬೋದು, ದೇವ್ರು ಯಾವ್ದು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ. ಇವತ್ತೇನೋ ಕಷ್ಟ ಕೊಡ್ಬೋದು, ಬಟ್ ಮುಂದೆಲ್ಲ ಒಂದಲ್ಲ ಒಂದು ಟೈಮಲ್ಲಿ ಒಳ್ಳೇದು ಮಾಡಿದ ಅಂತಂದರೆ ನಿಮ್ಗೆ ಎಷ್ಟು ಜನ ಕಷ್ಟ ಕೊಟ್ಟಿರ್ತಾರಲ್ಲ, ಅದು ಅದು ಯಾವುದಕ್ಕೂ ಇರಲ್ಲ. ಸೊ ಒಂದೊಂದು ಇದೆ, ಇವಾಗಲೂ ಮಾಟ ಮಂತ್ರ ಮಾಡಿಸೋದು ಅದು ಇದು ನಮ್ಮ ಅಕ್ಕಪಕ್ಕ ಇರ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಹಾಗೆ ಹಿಂಗೆ ಅನ್ನೋದಕ್ಕಿಂತ ಆರಾಮಾಗಿ ನೆಮ್ಮದಿಯಾಗಿ ನಾವು ದೇವ್ರ ಮೇಲೆ ಭಾರ ಹಾಕ್ಕೊಂಡು ಕೆಲಸ ಮಾಡೋದು ಒಳ್ಳೇದು. ಸೊ ನಿಮಗೆ ಹೇಳಿದ್ನಲ್ಲ ಜ್ಯೋತಿಷ್ಯ ಅಂತಂದು ಹೇಳಿ, ಅವರು ಇಲ್ಲೇ ಈ ಒಳಗಡೆ ಇದೆ ಲೆಫ್ಟ್ ಸೈಡಲ್ಲಿ. ಹೆಂಗಂತಂದರೆ ಅಲ್ಲೇ ಕೇಳ್ಕೊಬೋದು ಅವ್ರು. ಮತ್ತು ಕಂಪ್ಯೂಟರ್ ಜಾತಕ ಅದು ಇದು ಏನೋ ಮಾಡಿಕೊಡ್ತಾರೆ. ಮತ್ತು ನನಗೆ ಇದಾಗಿರೋದು ಅಂತಂದರೆ ಅವರು ಸ್ವಾಮಿಗಳು ತುಂಬ ಏನಿರುತ್ತೆ ಅದೆಲ್ಲ ನೀಟಾಗಿ ಹೇಳ್ತಾರೆ. ಸೊ ದೇವಸ್ಥಾನಕ್ಕಾದ್ರೂ ಹೋಗಿ, ಇಲ್ಲ ನಿಮಗೇನು ಅಥವಾ ನಮಗೇನು ಜಾತಕದ ಏನಾದ್ರು ಇತ್ತಂದ್ರೆ ಅದನ್ನಾರು ಕೇಳ್ಕೊಬೋದು. ಎಲ್ಲ ಥರದ್ದು ಇದೆ. ಮತ್ತು ಇಲ್ಲಿ ಒಂದು ಗೋಶಾಲೆನೂ ಇದೆ. ಸೊ ಅದಕ್ಕೆ ನಾನು ವಿಸಿಟ್ ಕೊಟ್ಟಿಲ್ಲ, ಇದೆ ಅಂತಂದು ಹೇಳಿ ಹೇಳಿದರು. ಸೊ ನಾನು ಒಂದು ಸ್ವಲ್ಪ ನಂಗೆ ಅಲ್ಲೇ ಟೆಂಪಲಲ್ಲಿ ತುಂಬ ಟೈಮ್ ಆಯಿತು. ಸೊ ಹಂಗೆ ನಾನು ಹೊರಗಡೆ ಹೋಗಲಿಲ್ಲ. ನೀವು ಅಂದರೆ ಹೋದರೆ ಒಂಥರ ನನಗೆ ಮಾತ್ರ ತುಂಬ ಅಂದರೆ ತುಂಬ ಶಾಂತ ಅನ್ನಿಸ್ತು. ದೇವಸ್ಥಾನ ತುಂಬ ಶಾಂತವಾಗಿತ್ತೆ.
ಯಾವುದೂ ತಲೆನೋವಿಲ್ಲ, ಏನಿಲ್ಲ. ನನಗೆ ಒಂಥರ ನೆಮ್ಮದಿಯಾಗಿ ದರ್ಶನ ಆಯಿತು. ಸ್ವಾಮಿಗಳು ಸಿಕ್ಕರು, ಅವ್ರ ಜೊತೆಗೆಲ್ಲ ನೀಟಾಗಿ ಮಾತಾಡಿಕೊಂಡೆ, ಎಲ್ಲ ಇದು ಮಾಡಿದ್ವಿ. ಏನೇನು ಅಂತಂದೇಳಿ ಎಲ್ಲ ನೀಟಾಗಿ ಹೇಳಿದ್ರು ನನಗೆ. ಅದು ಆದ ತಕ್ಷ ಆದ ತಕ್ಷಣ ನಾನು ಅಲ್ಲಿಂದ ಹೊರಟೆ. ಮತ್ತು ಇನ್ನೊಂದು ಏನು ಅಂತಂದರೆ, ನೀವು ಅಲ್ಲಿ ಯಾವತ್ತಾದರೂ ಹೋದರೆ ದಕ್ಷಿಣ ಶಿರಡಿ ಅಂತ ಈಗ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಸಿಕ್ಕೇ ಸಿಗುತ್ತೆ ದಕ್ಷಿಣ ಶಿರಡಿ ಅಂತೇಳಿ. ಮಾಕ್ಳಿಂದ ಒಳಗಡೆ ಆಗುತ್ತೆ. ನಾವು ಶಿರಡಿಗೆ ಹೋಗೋಕ್ಕಾಗಿಲ್ಲ, ಹೋಗೋಕ್ಕಾಗ್ತಿಲ್ಲ, ನಾವು ಹೋಗಬೇಕಾಗಿತ್ತು ಅಂತ ಅನ್ನೋರು ಇಲ್ಲಿಗೆ ಹೋಗ್ಬೋದು. ಅದು ಯಾಕಂದರೆ ನಿಮ್ಗೆ ಹೆಸರಲ್ಲೇ ಗೊತ್ತಾಗ್ಬಿಡುತ್ತೆ ದಕ್ಷಿಣ ಶಿರಡಿ ಅಂತೇಳಿ. ನಿಮಗೆ ಕಡಲೆಕಾಯಿ ಪರಿಷೆ ಅಂತ ಹೇಳಿದ್ಮೇಲೆ ಇದೆ ನೋಡಿ ಆಹಾರ ಮೇಳ ಅಂತಂದೇಳಿ. ಸೊ ಇಯರ್ಲಿ ನಡೀತಲ್ಲಿ. ನಿಮ್ಗೆ ಏನಾದ್ರು ದೇವಸ್ಥಾನ ದೇಣಿಗೆ ನೀಡಬೇಕು ಅಂತ ಅನಿಸಿದರೆ ಅದಕ್ಕೂ ಪ್ಲೇಸ್ ಇದೆ. ನಿಮಗೆ ಅಥವಾ ಏನು ಐದು ರೂಪಾಯಿ ಕೊಟ್ಟರು ದೇಣಿಗೆನೆ, ಹತ್ತು ರೂಪಾಯಿ ಕೊಟ್ಟರು ದೇಣಿಗೆನೆ, ಐದು ಲಕ್ಷ ಕೊಟ್ಟರು ದೇಣಿಗೆನೆ, ಹತ್ತು ಲಕ್ಷ ಕೊಟ್ಟರು ದೇಣಿಗೆನೆ, ಅದು ದೇವ್ರಿಗೆ ಅರ್ಪಣೆ ಆಗುತ್ತಷ್ಟೆ. ಸೊ ಅದರಿಂದ ಒಂದು ನಾಲ್ಕು ಜನಕ್ಕೆ ಅವರು ಊಟ ಹಾಕ್ತಾರೆ. ಅದು ಬಿಟ್ಟರೆ ಬೇರೆ ಏನೇನಿಲ್ಲ. ಕೊಡಲೇಬೇಕು ಅಂತೇನಿಲ್ಲ ಅಥವಾ ಕೊಡಬಾರ್ದು ಅಂತಲೇ ಏನಿಲ್ಲ. ಹಾಗೆ ನಮಗೆ ಏನೋ ಈ ಒಬ್ಬೊಬ್ಬರು ಅಂದ್ಕೊಳ್ತಾರೆ ಏನಂತಂದರೆ, ಹೋದರೆ ಅದು ಕೊಟ್ಟರೆ ಹಾಗೆ ಹಿಂಗೆ ಅಂತೇಳಿ. ಸೊ ನಿಮ್ಮಿಷ್ಟ, ಅಲ್ಲಿ ಆ ಥರ ಕೊಡ್ಬೋದು, ಇಲ್ಲ ಹೊರಗಡೆ ಯಾರಿಗಾರು ಕೊಟ್ಟರು ಕೊಡ್ಬೋದು, ಅದು ನಿಮ್ಮಿಷ್ಟ ನಿಮ್ಮಿಷ್ಟ. ಸೊ ನನ್ನ ಕೇಳಿದ್ರೆ ಒಂದು ಸರಿ ಇಲ್ಲಿ ವಿಸಿಟ್ ಕೊಡಿ ಅಂತೇಳಿ ನನ್ನ ಇದು ಹೇಳ್ತೀನಿ. ಬಟ್ ಚೆನ್ನಾಗಿದೆ ದೇವಸ್ಥಾನ, ಸೂಪರಾಗಿದೆ, ಮತ್ತು ಯಾವುದೂ ಇದು ಇಲ್ಲ ಏನಿಲ್ಲ. ಸೊ ಗುರುವಾರ ಹೋದರೆ ಸ್ವಲ್ಪ ಜಾಸ್ತಿ ರಶ್ ಇರುತ್ತೆ. ಮತ್ತು ನಿಮ್ಗೆ ಯಾವಾಗ ಫ್ರೀ ಆಗುತ್ತೆ ಏನಾಗುತ್ತೆ ನೋಡಿ. ದೇವಸ್ಥಾನ ಮಾತ್ರ ಸೂಪರಾಗಿದೆ, ಒಂದ್ಸರಿ ವಿಸಿಟ್ ಕೊಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ, ತುಂಬ ತುಂಬ ನಿಮ್ಮ ಸಪೋರ್ಟ್ ಇನ್ನೂ ಜಾಸ್ತಿ ಬೇಕು. ಸೊ ಅಲ್ಲಿವರೆಗೂ thank you, bye bye.
ಭುವನಂ ಗಗನಂ ಅಖಿಲಂ ಸಕಲಂ ಸಾಯಿ ಚರಣಂ.